ರೈತರ ಸಾಲ ಮನ್ನಾ ಮಾಡಲು ವೀರ ಕನ್ನಡಿಗರ ಸೇನೆಯಿಂದ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮನವಿಯನ್ನ ಸಲ್ಲಿಕೆ ಮಾಡಲಾಯಿತು. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಅನೇಕ ಮುಖಂಡರು ರೈತರ ಸಾಲ ಮನ್ನಾ ಮಾಡುವಂತೆ ಮನವಿಯನ್ನ ಮಾಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರಾದ ಅಮೃತ್ ಪಾಟೀಲ್ ಅವರು, ನಾಡಿನಾದ್ಯಂತ ದೇಶದ ಬೆನ್ನೆಲುಬು ಆಗಿರುವ ರೈತರ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಮಳೆಯಿಂದ ಒಂದಲ್ಲ ಒಂದು ಸಮಸ್ಯೆಯಲ್ಲಿ ಸಂಕಷ್ಟಕ್ಕೆ ಈಡಾಗುತ್ತಿದ್ದಾರೆ. ಆದ ಕಾರಣ ರೈತರಿಗೆ ಬೇಕಾದಂತಹ ರಾಷ್ಟ್ರೀಕೃತ ಬ್ಯಾಂಕುಗಳು ವ್ಯವಸ್ಥಾಪಕರು ರೈತರಿಗೆ ಮೇಲಿಂದ ಮೇಲೆ ನೋಟಿಸ್ಗಳನ್ನು ನೀಡಿ ಹೆದರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೈತರ ಸಂಕಷ್ಟಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೆರವಾಗಬೇಕು ಎಂದು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡಿದ್ರು.
ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಆ, ಈಗಾಗಲೇ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅಧಿವೇಶನ ಶುರುವಾಗಿದ್ದು, ಈ ಅಧಿವೇಶನದಲ್ಲಿ ಸುಮಾರು ವರ್ಷಗಳಿಂದ ನೆನೆಗುದಿ ಬಿದ್ದಿರತಕ್ಕಂಥ ರೈತರ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕೆಂದರೆ ಒಂದಲ್ಲ ಒಂದು ವರ್ಷ ಪ್ರತಿ ವರ್ಷ ಏನದ ಆ, ಅತಿವೃಷ್ಟಿ ಮಳೆ ಆಗಿರ್ಬೋದು ಅಥವಾ ಅನಾವೃಷ್ಟಿ ಮಳೆ ಆಗಿರ್ಬೋದು, ಈ ರೀತಿ ಒಂದು ಆ, ಸಮಸ್ಯೆಗೆ ರೈತರು ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಆ, ಶೀಘ್ರವೇನಾದ ರಾಷ್ಟ್ರೀಕೃತ ಬ್ಯಾಂಕ್ಗಳೆಲ್ಲ ರೈತರ ಸಾಲ ಪಡೆದಂತ ಸಾಲವನ್ನ ಮನ್ನಾ ಮಾಡ್ಬೇಕಂತೇಳಿ ಆದೇಶವನ್ನ ಅಧಿವೇಶನದಲ್ಲಿ ಮಾಡಬೇಕು, ಘೋಷಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಮೇಲಿಂದ ಮೇಲೆ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಮ್ಯಾನೇಜರ್ ಆಗಿರ್ಬೋದು, ಆ, ಇವತ್ತು ಅಲ್ಲಿಂದ ವ್ಯವಸ್ಥಾಪಕರಾಗಿರ್ಬೋದು, ಏನದ ರೈತರಿಗೆ ಏನದ ಮೇಲಿಂದ ಮೇಲೆ ನೋಟಿಸ್ ಇಶ್ಯೂ ಮಾಡೋದ್ರಿಂದ ನೋಟಿಸ್ ಬಂದ ನಂತರ ರೈತರು ಎದೆ ಬಡಿದು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ದಯಮಾಡಿ ಆ, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಶೀಘ್ರವೇನದ ರೈತರ ಸಾಲ ಮನ್ನಾ ಮಾಡಕ್ಕ ಆ, ಮುಂದುವರಿಸಬೇಕು. ರೈತರ ಸಾಲ ಘೋಷಣೆ ಮನ್ನಾ ಅಂತೇಳಿ ಘೋಷಣೆ ಮಾಡ್ಕೊಂಡು ವಿನಂತಿ ಮಾಡ್ತೀನಿ.
Bureau report, R J thirty two Kannada news, Kalaburagi.